ನಮಸ್ಕಾರ ಫ್ರೆಂಡ್, ಬನ್ನಿ ಇವತ್ತು ಕಾರ್ತಿಕ್ ಸೋಮವಾರದ ಮೊದಲನೇ ಪೂಜೆ. ನಾನಿವತ್ತು ಸಿಂಪಲ್ಲಾಗಿ ಸೋಮವಾರದ ಪೂಜೆ ಮಾಡಿದ್ದೀನಿ ಮತ್ತು ರಂಗೋಲಿ ಎಲ್ಲ ಹೇಗೆ ಹಾಕಿದ್ದೀನಿ ಅಂತ ನೋಡ್ಕೊಂಬರೋಣ ಬನ್ನಿ ಫ್ರೆಂಡ್. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಲ್ಲ, ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ನೋಡಿ, ನೆನ್ನೆ ಹೂವು ತಂದಿದ್ದ ನನ್ನ ಮಗ, ಕಲರ್ ಸೇವಂತಿಗೆ ಮತ್ತು ಯೆಲ್ಲೋ ಕಲರ್ ಸೇವಂತಿಗೆ, ಎರಡು ಕಲರ್ ಸೇವಂತಿಗೆ ಬಂದಿತ್ತಂತ ಕೆಳಗಡೆ ತೊಗೊಂಬಂದಿದ್ದ. ಅದನ್ನೇ ಇವತ್ತು ನಾನು ಇಡ್ತಾಯಿದ್ದೀನಿ. ನೀರು ಚುಮ್ಕಿಸ್ಕೊಂಡು ನೀಟಾಗಿ ಇಟ್ಟರೆ ಹೂವು ನಾಳೆವರೆಗೂ ಬಾಡಲ್ಲ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ಹೊಸ ರಾಯರು ನಮ್ಮ ಮನೆಗೆ 4ನೇ ತಾರೀಕು ಹೋಗಿದ್ವಿ ನಾವು ಮಂತ್ರಾಲಯಕ್ಕೆ. ಆವಾಗ ಬಹು ದಿನಗಳ ಆಸೆ ಸ್ವಾಮಿ ತರಬೇಕು ಅಂತ ರಾಯರನ್ನ ತೊಗೊಂಬಂದು ಇಟ್ಕೊಂಡೆ. 20 ದಿನ ಆಯಿತು ನನ್ನ ರಾಯರನ್ನ ತಂದು. ನೋಡಿ, ಇದು ವೆಂಕಟೇಶ್ವರ, ಲಕ್ಷ್ಮೀ, ವಿಘ್ನೇಶ್ವರ, ಸರಸ್ವತಿ ಫೋಟೋ. ಹೀಗೆ ಒಡಂಬೈಲಲ್ಲಿ ಹೋದಾಗ ತಗೊಂಡಿದ್ದು. ಸತ್ಯನಾರಾಯಣ ಸ್ವಾಮಿ ಫೋಟೋ, ಹಾಗೆ ಆಂಜನೇಯ, ಈ ಕಡೆ ವಿಘ್ನೇಶ್ವರ. ಇದು ನಮ್ಮ ಮನೆ ವಿಗ್ರಹಗಳು. ಮತ್ತು ಸೀತಾರಾಮ, ಲಕ್ಷ್ಮಣ, ಆಂಜನೇಯ. ಇದು ವಿಷ್ಣುಪಾದ, ಕಾಶಿಗೆ ಹೋದಾಗ ತಂದಿದ್ದು. ಬನ್ನಿ, ಇವಾಗ ಎಲ್ಲ ರೆಡಿ ಆಯ್ತಲ್ಲ, ಇವಾಗ ನಾವು ದೀಪಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಎಣ್ಣೆ ಬತ್ತಿ ಹಾಕಿ ರೆಡಿ ಮಾಡ್ಕೊಳ್ಳೋಣ. ನೋಡು, ನಾನು ಹೊಸ ಗಂಗೆ ಹಿಡಿದು ಅದಕ್ಕೆ ಒಂದು ಅರಿಶಿನ ಕುಂಕುಮ ಇಟ್ಟು ಒಂದು ಹೂವು ಹಾಕಿ ಡೈಲಿ ಹೀಗೆ ಮಾಡೋದು. ಹೊಸ ಗಂಗೆನ ಹಿಡಿದು ಅಲ್ಲಿ ಇಟ್ಟು ಅದಕ್ಕೂ ಪೂಜೆ ಮಾಡ್ತೀನಿ. ಬನ್ನಿ, ಇವಾಗ ಸ್ಲ್ಯಾಬ್ನ ನೀಟಾಗಿ ಒರೆಸ್ಕೊಂಡು ಅಲ್ಲಿ ನಾವು ಅಷ್ಟದಳ ಪದ್ಮ ಹಾಕ್ಕೊಳ್ಳೋಣ ಒಂದು. ನೋಡಿ, ಈಗ ಅಷ್ಟದಳ ಪದ್ಮ ಬರ್ಕೊಳ್ಳೋಣ. ನಾನು ಆಗಲೇ ಪೂಜೆ ಮಾಡುವಷ್ಟರಲ್ಲಿ ಟೈಮಾಗಿ ಹೋಗಿತ್ತು. ಸ್ನಾನ ಮಾಡ್ಕೊಂಬಂದಾಗ 11 ಗಂಟೆ. ಎಲ್ಲ ರೆಡಿ ಮಾಡಿ ನಾನು ಇಷ್ಟೆಲ್ಲ ಶ್ರಾವಣ ಮೊದಲನೇ ಕಾರ್ತಿಕ ಸೋಮವಾರ ಅಂತ, ಹಾಗಾಗಿ ನಿಧಾನ ಆದರೂ ಪರವಾಗಿಲ್ಲ ಅಂತ ನಿಧಾನವಾಗಿ ಮಾಡ್ತಾಯಿದ್ದೀನಿ. ಅಷ್ಟದಳ ಪದ್ಮ ಹಾಕ್ಕೊಂಡೆ. ಈ ಕಡೆ ಚಕ್ರ ಬಿಡಿಸ್ಕೊತೀನಿ. ನಾನು ನಮ್ಮ ಯೂಟ್ಯೂಬರ್ ವೀಣಾ ಜೋಶಿ ಅಮ್ಮನವ್ರದ್ದು ವಿಡಿಯೋ ನೋಡ್ತೀನಿ. ಅವರು ಡೈಲಿ ಒಂದೊಂದು ಥರ ರಂಗೋಲಿ ಹಾಕ್ತಾರೆ. ನಮ್ಗೆ ಅಷ್ಟು ಬರಲಿಲ್ಲ ಅಂದರೂ ನಮ್ಗೆ ಯಾವ್ದು ಬರುತ್ತೋ ಅದನ್ನು ಆ ರೀತಿ ದೇವ್ರ ಮುಂದೆ ಹಾಕಿ ಪೂಜೆ ಮಾಡಿದ್ರೆ ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ ಅವರು. ಹಾಗಾಗಿ ನಾನು ಈ ಕಡೆ ಚಕ್ರ ಬಿಡಿಸ್ಕೊಂಡೆ. ಹಾಗೆ ಈ ಕಡೆ ನಾನು ಶಂಕು ಬಿಡಿಸಿದ್ದೀನಿ. ಶಂಕು, ಚಕ್ರ, ಅಷ್ಟದಳ ಪದ್ಮ ಹಾಕಿದ್ದೀನಿ. ಈಗ ಅದಕ್ಕೆ ಅಷ್ಟದಳ ಪದ್ಮಕ್ಕೆ ನಾನು ಅರ್ಶಿನ ಕುಂಕುಮ ಹೂವು ಇಟ್ಟು ಅಲಂಕಾರ ಮಾಡ್ಕೋತೀನಿ. ಒಂದು ಹೂವಿಟ್ಟು ಅಲಂಕಾರ ಮಾಡಿಕೊಂಡೆ. ನೋಡಿ ಫ್ರೆಂಡ್, ಇವಾಗೆಲ್ಲ ನಂದು ಪೂಜೆನೂ ಆಯಿತು. ನೋಡಿದ್ರಲ್ಲ, ಈಗ ಪೂಜೆ ಆಯಿತು. ನಾನು ಆಚೆ ತುಳಸಿ ಗಿಡದ ಹತ್ರ ಇಡೋಕ್ಕೆ ಅಂತ ದೀಪ ಹಚ್ಚಿ ಈ ಥರ ಅದ್ರ ಮೇಲೆ ಮುಚ್ಚೋಕ್ಕೆ ಗಾಜಿಂದು ಕೊಡ್ತಾರೆ. ನಾನು ದೀಪಾವಳಿ ಹಬ್ಬಕ್ಕೆ ತಂದಿದ್ದು. ನೋಡಿ, ಈಗ ಬನ್ನಿ ಮಹಾಮಂಗಳಾರತಿ ಮಾಡೋಣ. ಮಂಗಳಾರತಿ ಕೂಡ ಆಯಿತು ನಂದು.
ದೇವ್ರದ್ದು ಪೂಜೆ ಎಲ್ಲ ಮುಗೀತು. ಈಗ ಬನ್ನಿ ಆಚೆಗಡೆ ರಂಗೋಲಿ ಹಾಕಿರೋದನ್ನ ತೋರಿಸ್ತೀನಿ. ಆಚೆಗಡೆ ರಂಗೋಲಿ ನಾನು ದೀಪದ ರಂಗೋಲಿ ಹಾಕಿದ್ದೆ ಇವತ್ತು, ತುಂಬ ಚೆನ್ನಾಗಿತ್ತು, ಹಾಗಾಗಿ ವಿಡಿಯೋ ಮಾಡಿದೆ. ನೋಡಿ, ತುಳಸಿ ಕಟ್ಟೆ ಹತ್ರ ಕೂಡ ಹಾಕಿ ದೀಪ ಇಟ್ಟು ಹಚ್ಚಿ ಊದುಬತ್ತಿ ಹಚ್ಚಿ ಮಂಗಳಾರತಿ ಮಾಡಿ ಆಯಿತು ಫ್ರೆಂಡ್ಸ್. ನೋಡಿ, ಹೊಸ್ಲಿಗೆ ಹೊರಗಡೆ ಹೊಸ್ಲಿಗೂ ಹಾಕಿದ್ದೀನಿ, ಹಾಗೆ ದೇವ್ರ ಮನೆ ಹೊಸ್ಲಿಗೂ ಕೂಡ ಹಾಕಿ ಫೈನಲಿ ನಂದು ಪೂಜೆ ಮುಗಿಯೋಷ್ಟರಲ್ಲಿ ಮಧ್ಯಾಹ್ನ 12 ಆಗೋಗಿತ್ತು. ಇವತ್ತು 12 ಗಂಟೆ ಆಯಿತು. ನಿಧಾನವಾಗಿ ಪೂಜೆ ಮಾಡಿದೆ ಎಲ್ಲನೂ ನೀಟಾಗಿ. ಸೋಮವಾರದ ಪೂಜೆ ಇದು. ವಿಡಿಯೋ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ, ಕ್ಷಮಿಸಿ. ನೋಡಿ, ಈಗ ನಾನು ತಿಂಡಿ ಇವಾಗ ತಿಂತಾಯಿದ್ದೀನಿ. ಬನ್ನಿ ಫ್ರೆಂಡ್, ಚಪಾತಿ ಮತ್ತು ಸ್ವೀಟ್ ಕಾರ್ನ್ ಮತ್ತು ಪನ್ನೀರ್ ಹಾಕಿ ಗ್ರೇವಿ ಮಾಡಿದ್ಲು ನನ್ನ ಸೊಸೆ. ಅದನ್ನು ಬಡಿಸ್ಕೊಂಡು ಚಪಾತಿ ಇಟ್ಕೊಂಡು ತಿಂತಾಯಿದ್ದೀನಿ. ಬನ್ನಿ ಫ್ರೆಂಡ್, ತಿಂಡಿ ತಿನ್ನೋಣ. ಪ್ಲೀಸ್ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ನನ್ನ ವಿಡಿಯೋ ಹೇಗಿತ್ತಂತ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್, ನಾನು ಓದೋಕ್ಕೆ ಕಾಯ್ತಾ ಇರ್ತೀನಿ. ನೋಡಿ ಫ್ರೆಂಡ್, ಫೈನಲಿ ಇವತ್ತಿನ ವಿಡಿಯೋ ಇಷ್ಟೇ. ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Okay, bye bye, thank you. ಹೋಗಿ ಬರ್ತೀನಿ ಫ್ರೆಂಡ್, ನೆಕ್ಸ್ಟ್ ವಿಡಿಯೋ.